ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. S V Seva tech YouTube ಚಾನಲಿಂದ ಆದರದ ಸುಸ್ವಾಗತ. ನನ್ನ youtube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನಾನು ನೋಟಿಫಿಕೇಷನಲ್ಲಿ ನೋಡಿ. ಈ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ನಾನು ಅಸಂಘಟಿತ ಕಾರ್ಮಿಕರ ಕಾರ್ಡಿನ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಈ ವಿಡಿಯೋನ ಸಂಪೂರ್ಣ ನೋಡಿ, ಅರ್ಧದಲ್ಲೇ ನೋಡಿದರೆ ನಿಮ್ಗೆ ಯಾವ ಮಾಹಿತಿಯೂ ದೊರೆಯೋದಿಲ್ಲ. ಅಸಂಘಟಿತರ ಕಾರ್ಮಿಕರ ಕಾರ್ಡ್ ಅಂದರೆ ಈ ನಾನು ಹೇಳಿದ ಹಾಗೆ ಮೊನ್ನೆ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಈ ಅಸಂಘಟಿತರು ಅಂದರೆ ಅದೇ ಹಮಾಲಿಗಳು, ಬಟ್ಟಿ ಕಾರ್ಮಿಕರು, ಆಮೇಲೆ ಟೈಲರು, ಈ ಥರ ಕಾರ್ಮಿಕರು ಅಸಂಘಟಿತ ಕಾರ್ಮಿಕರಾಗಿ ಬರ್ತಾರೆ. ಅವರಿಗೆ ಈ labourcard Karnataka labour ಡಿಪಾರ್ಟ್ಮೆಂಟ್ನಿಂದ ಈ ಲೇಬರ್ ಕಾರ್ಡನ್ನು ಮಾಡಿದ್ದಾರೆ. ನೀವು ಕೂಡ ಈ ಲೇಬರ್ ಕಾರ್ಡ್ಗೆ ಅರ್ಹರಾಗಿರ್ಬೋದು. ಈಗ ಏನೇನು ಬೇಕು, ಈ ಅಪ್ಲಿಕೇಶನನ್ನು ಎಲ್ಲೋಗಿ ಹಾಕಬೇಕು, ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣ ನೋಡಿ. ನಾವಿವಾಗ ಗೂಗಲ್ಗೆ ಹೋಗೋಣ. ಗೂಗಲ್ಗೆ ಹೋಗಿ ಕನ್ನಡ ಕರ್ನಾ AMBEDKAR SAHAYA HASTHA ಅಂತೇಳಿ ಒಂದು ಬರುತ್ತೆ. ಇಲ್ಲಿ ಹೋಗಿ ಈ ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಅಂತ ಟೈಪ್ ಮಾಡಿ. ಇಲ್ಲಿ ಮೊದಲನೇ ಪೇಜಿಗೆ ಹೋಗಿ ಇಲ್ಲಿ ಕೆಳಗೆ ಬನ್ನಿ, ಆನ್ಲೈನ್ ಸರ್ವಿಸ್ ಅಂತ ಇರುತ್ತೆ. ಅದರಲ್ಲಿ ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಸ್ಕೀಮ್ ಅಂತ ಇರುತ್ತೆ. ಅದರಲ್ಲಿ ರಿಜಿಸ್ಟ್ರೇಷನ್ ಅಂತ ಒಂದು ಇರುತ್ತೆ, ಅದನ್ನು ಓಪನ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಯಾರು ಅರ್ಜಿದಾರರು ಇರ್ತಾರೋ ಅವ್ರ ಹೆಸರನ್ನು ಇಲ್ಲಿ ಟೈಪ್ ಮಾಡಿ. ಅದಾದಮೇಲೆ ಅವರ ಫಾದರ್ ಆಗಿರ್ಬೋದು ಅಥವಾ ಮದುವೆ ಆಗಿದ್ರೆ ಹಸ್ಬೆಂಡ್ ಅಥವಾ ಗಂಡನ ಹೆಸರು ಅಥವಾ ಹೆಂಡತಿ ಹೆಸರು ಈ ರೀತಿ ಹಾಕ್ಬೇಕಾಗುತ್ತೆ. ಅದಾದಮೇಲೆ ಅವರ ಅಡ್ರೆಸ್ಸು, ಡಿಸ್ಟಿಕ್ ಯಾವುದು, ತಾಲೂಕು ಯಾವುದು ಎಲ್ಲ ಹಾಕ್ಬೇಕಾಗುತ್ತೆ. ಇಲ್ಲೆಲ್ಲ ಟೈಪ್ ಮಾಡಿ. ಇಲ್ಲಿ ಇಲ್ಲಿ ಏನಿದೆ ಆ ಥರ ಹಾಕ್ತಾ ಹೋದರೆ ಇಲ್ಲಿ ಅವ್ರ ಅಡ್ರೆಸ್ ಎರಡು ಕೂಡ ಸೇಮ್ ಇದ್ದರೆ ಸೇಮ್ ಆ್ಯಸ್ ಅಡ್ರೆಸ್ ಎಬೋ ಅಂತ ಕೊಡಿ. ಅದಾದಮೇಲೆ ಅವರ ಮೊಬೈಲ್ ಸಂಖ್ಯೆ ಹಾಕಬೇಕಾಗುತ್ತೆ. ಅದಾದಮೇಲೆ ಅವರು ಗಂಡು ಅಥವಾ ಹೆಣ್ಣು, ಅವರ ಜೆಂಡರ್ ಯಾವುದು ಅಂತ ಹಾಕಬೇಕಾಗುತ್ತೆ. ಅವರ ಡೇಟ್ ಆಫ್ ಬರ್ತನ್ನು ಇಲ್ಲಿ ಫಿಲ್ ಮಾಡಿ. ಅವ್ರದ್ದು ಏಜ್ ಆಟೋಮೆಟಿಕ್ ತಗೊಳುತ್ತೆ. ಅದಾದಮೇಲೆ ಅವರ ಆಧಾರ್ ಸಂಖ್ಯೆ, ಅರ್ಜಿದಾರರ ಆಧಾರ್ ಸಂಖ್ಯೆ ಹಾಕಬೇಕಾಗುತ್ತೆ. ಅವ್ರ ಪಡಿತರ ವಿವರ ಅಂದರೆ ಅವ್ರದ್ದು A P L B P L ಅಂತ ಹಾಕಬೇಕಾಗುತ್ತೆ. ಅದಾದಮೇಲೆ ರೇಷನ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಆಮೇಲೆ ಅವರು ಏನು ಓದಿದ್ದಾರೆ, ವಿದ್ಯಾರ್ಹತೆ ಅದ್ರ ಬಗ್ಗೆ ಹಾಕಬೇಕಾಗುತ್ತೆ. ಅವರು ಅನಕ್ಷರಸ್ಥರು ಅಥವಾ ಏನು ಓದಿದ್ದಾರೆ ಅನ್ನೋದನ್ನ ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೇಚರ್ ವರ್ಕ್ ಹೇಳಿದ್ನಲ್ಲ, ಹಮಾಲಿ ಅಥವಾ ಮನೆಗೆಲಸ, ಮೆಕ್ಯಾನಿಕ್ಕು, ಚಿಂದಿ ಆಯೋರು, ಟೈಲರು, ಅಗಸರು, ಕ್ಷೌರಿಕರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು ಮತ್ತು ಬಟ್ಟಿ ಕಾರ್ಮಿಕರು. ಈ ಕಾರ್ಮಿಕರಲ್ಲಿ ಯಾವುದಕ್ಕೆ ಅವ್ರು ಒಳಪಡ್ತಾರೋ ಅದನ್ನು ಆಯ್ಕೆ ಮಾಡಿ, ಒಂದನ್ನು ಆಯ್ಕೆ ಮಾಡಿ ನೀವು. ಅದಾದಮೇಲೆ ಸ್ವ ಉದ್ಯೋಗ, ಅವರೇ ಉದ್ಯೋಗ ಮಾಡ್ತಾರೋ ಅಥವಾ ಬೇರೆಯವ್ರ ಹತ್ರ ಕೆಲಸ ಮಾಡ್ತಾರೋ ಅನ್ನೋದು. ಅವರೇ ಉದ್ಯೋಗ ಅಂದರೆ ಎಸ್ ಕೊಡಿ, ಇಲ್ಲ ಅಂದರೆ ಬೇರೆಯವ್ರು ಅಂದರೆ ಬೇರೆಯವ್ರ ಹತ್ರ ಏನು ಕೆಲಸ, ಯಾರ ಹತ್ರ ಕೆಲಸ ಮಾಡ್ತಾಯಿದ್ದಾರೆ ಅನ್ನೋ ಅವ್ರ ಹೆಸರು ಮತ್ತು ಅವ್ರ ವಿಳಾಸವನ್ನು ಹಾಕಿ. ಅದಾದಮೇಲೆ ಅವರಿಗೆ ಎಷ್ಟು ಒಂದು ದಿನಕ್ಕೆ ಎಷ್ಟು ಕೂಲಿ ಇದೆ ಅಷ್ಟನ್ನು ಹಾಕಬೇಕಾಗುತ್ತೆ ಇಲ್ಲಿ. ಅದಾದಮೇಲೆ ಅವರು ರಿಲಿಜಿಯನ್, ಅವ್ರ ಧರ್ಮ ಯಾವುದು, ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ನು ಅಥವಾ ಅದರ್ಸ್ ಯಾವುದನ್ನು ಹಾಕಬೇಕಾಗುತ್ತೆ. ಅವ್ರ ಕ್ಯಾಸ್ಟ್ ಯಾವುದು ಅಂತ ಹಾಕಬೇಕಾಗುತ್ತೆ ಇಲ್ಲಿ. ಅದಾದಮೇಲೆ ನಾವು ಈಗ ಅವರ ಕುಟುಂಬದಲ್ಲಿ ಅವಲಂಬಿತರು ಯಾರ್ಯಾರಿದ್ದಾರೆ, ಗಂಡ, ಹೆಂಡತಿ, ಮಕ್ಕಳು, ಯಾ ತಂದೆ ತಾಯಿ ಯಾರಿದ್ದಾರೆ ಅವ್ರದ್ದು ಇಲ್ಲಿ ಹೆಸ್ರುಗಳ್ನ ಸೇರಿಸ್ತಾ ಹೋಗ್ಬೇಕಾಗುತ್ತೆ. ನಾನು ಒಂದಕ್ಕೆ ಅವ್ರದ್ದು ಹೆಸರು, ಅವ್ರ ರಿಲೇಷನ್ ಏನಾಗಬೇಕು ಅರ್ಜಿದಾರಿಗೆ, ಅವ್ರ ಏಜ್ ಹಾಕಬೇಕಾಗುತ್ತೆ, ಅವ್ರದ್ದು ಆಧಾರ್ ನಂಬರ್ ಹಾಕಬೇಕಾಗುತ್ತೆ, ಅವ್ರ ವಿದ್ಯಾರ್ಹತೆನ ಆಯ್ಕೆ ಮಾಡ್ಕೋಬೇಕಾಗುತ್ತೆ, ಅವ್ರು ಏನು ಕೆಲಸ ಮಾಡ್ತಾರೆ ಅನ್ನೋದನ್ನ ಹಾಕಬೇಕಾಗುತ್ತೆ. ಮತ್ತು ಅವರು ಆಡ್ ಆ್ಯಡ್ ಮಾಡ್ತಾ ಹೋಗಿದ್ರೆ ಇನ್ನೊಬ್ರ ಹೆಸ್ರು ಹಾಕ್ಬೋದು. ನಾನು ಬಿ ಅಂತ ಕೊಟ್ಟಿದ್ದೀನಿ, ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಅವ್ರ ರಿಲೇಷನ್ ಏನಂತ ಹಾಕಬೇಕಾಗುತ್ತೆ, ಅವ್ರ ಏಜ್ ಹಾಕಬೇಕಾಗುತ್ತೆ, ಆಧಾರ್ ಕಾರ್ಡ್, ಹಿಂಗೆ ಪ್ರತಿಯೊಬ್ಬರ ಹೆಸರು ಮತ್ತು ಆಧಾರ್ ನಂಬರು, ಅವರ ಏಜನ್ನು ಹಾಕ್ಕಂತ ಹೋಗ್ರಿ. ಇಲ್ಲಿ ಅವ್ರ ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ನಂಬರ್ ಹಾಕಬೇಕಾಗುತ್ತೆ, I F S C code ಹಾಕಬೇಕಾಗುತ್ತೆ, ಬ್ಯಾಂಕ್ ಹೆಸ್ರು ಹಾಕಬೇಕಾಗುತ್ತೆ, ಮತ್ತು ಬ್ಯಾಂಕ್ ಯಾವ ಶಾಖೆ ಯಾವ ಬ್ರಾಂಚಿಂದ ಹಾಕಬೇಕಾಗುತ್ತೆ. ಅದಾದಮೇಲೆ ಅರ್ಜಿದಾರರು ಇ ಎಫ್ ಐ ಏನಾದ್ರು ಇದ್ದರೆ ಹಾಕ್ಬೇಕಾದ್ರೆ ಇದನ್ನು ಅವಶ್ಯಕತೆ ಇರಲ್ಲ, ಹಾಕ್ಬೇಡಿ. ಈ P S P F ಏನಾರು ಇದ್ದರೆ ಅದನ್ನು ಇಲ್ಲಿ ಹಾಕ್ಬೇಕಾಗುತ್ತೆ, ಇದು ಏನು ಅವಶ್ಯಕತೆ ಇರೋದಿಲ್ಲ. ನಾಮಿನಿ ಇಲ್ಲಿ ನೋಡಿ, ನಾನು ಯಾಕೆ ಎ ಬಿ ಸಿ ಡಿ ಅಂತ ನಾನು ನಿಮಗೆ ತೋರಿಸಿದೆ. ನಾಮಿನಿ ಎ ಹಾಕ್ತಾರೋ ಬಿ ಹಾಕ್ತಾರೋ, ಅವ್ರು ಅವಲಂಬಿತರಲ್ಲಿ ಯಾರು ನಾಮಿನಿ, ಫಸ್ಟ್ ನಾಮಿನಿ ಯಾರು ಹಾಕ್ತಾರೋ ಅವ್ರನ್ನ ಹಾಕ್ಕೋಬೇಕಾಗುತ್ತೆ. ಇನ್ನೊಬ್ರು ಎರಡನೇ ನಾಮಿನಿ, ಅವರಿಬ್ಬರು ಅರ್ಜಿದಾರರು ಮತ್ತು ನಾಮಿನಿ ಇಬ್ಬರು ಏನಾದರೂ ಅಕಸ್ಮಾತ್ ಡೆತ್ ಆದರೆ ಈ ಮೂರನೇ ಇನ್ನೊಬ್ರಿಗೆ ನಾಮಿನಿ ಯಾರಿಗೆ ಹೋಗಬೇಕು ಅನ್ನೋದನ್ನ ಇಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ನಾವು <clears throat> ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಏನೇನು ಡಾಕ್ಯುಮೆಂಟ್ ಅಂದರೆ ಅವ್ರದ್ದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಅರ್ಜಿದಾರದ್ದು, ಅವ್ರದ್ದೊಂದು ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಬೇಕಾಗುತ್ತೆ, ಅವ್ರದ್ದು ಏಜ್ ಪ್ರೂಫ್ಗೆ ಆಧಾರ್ ಕಾರ್ಡ್ನೇ ಹಾಕಿರೋ ಅಪ್ಲೋಡ್ ಮಾಡ್ಬೋದು, ಅವ್ರದ್ದು ಪಾಸ್ಬುಕ್ ಅಪ್ಲೋಡ್ ಮಾಡಬೇಕಾಗುತ್ತೆ, ಮತ್ತು ರೇಷನ್ ಕಾರ್ಡ್, ಇಷ್ಟು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ಅವು ಎಲ್ಲವೂ ಕೂಡ ಜೆ ಪಿ ಜೆ ಫಾರ್ಮೆಟಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ಡಿಕ್ಲರೇಷನ್ ಬರುತ್ತೆ. ಡಿಕ್ಲರೇಷನ್ ಆದಮೇಲೆ ಪ್ಲೇಸ್, ಎಲ್ಲಿನ ಪ್ಲೇಸ್ ಅನ್ನೋದನ್ನ ಆಡ್ಬೇಕಾ ಹಾಕ್ಬೇಕಾಗುತ್ತೆ. ಅದಾದಮೇಲೆ ನೀವು ಸಬ್ಮಿಟ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಕೊಟ್ಟ ಮೇಲೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅದನ್ನ ಒಂದು ವಾರ ಅಥವಾ ಹದಿನೈದು ದಿನ ಟೈಮ್ ಇರುತ್ತೆ, ಅದನ್ನ ವೆಯ್ಟ್ ಮಾಡಿ ಬರುತ್ತೆ. ನಾನೀಗ ಅದಾದಮೇಲೆ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಅದ್ರ ಸ್ಟೇಟಸ್ ಹೆಂಗಪ್ಪ ನೋಡಬೇಕು ಅಂದರೆ, ನೀವು ಅರ್ಜಿ ಓಪನ್ ಮಾಡ್ತೀರ, ಅಲ್ಲೇ ಇರುತ್ತೆ ಇಲ್ಲಿ ಮೇಲೆ ನಾವು ಇವರ ಅಪ್ಲಿಕೇಶನ್ ಸ್ಟೇಟಸ್ ಅಂತೇಳಿ ಸ್ಟೇಟಸ್ನ ನೋಡಬೇಕಾಗುತ್ತೆ. ನಾನೊಂದು ಒಬ್ರದ್ದು ನಮ್ಮ ಕಸ್ಟಮರ್ದು ಸ್ಟೇಟಸ್ ಇದೆ, ನೋಡ್ತೀನಿ.
ಈಗ ನಾನೊಬ್ರದ್ದು ಇಲ್ಲಿ ಅವ್ರದ್ದು ಆಧಾರ್ ನಂಬರ್ ಹೊಡಿಬೋದು, ಅವ್ರದ್ದು ಮೊಬೈಲ್ ನಂಬರ್ ಆದರೂ ಹೊಡಿಬೋದು. ನಮ್ಮ ಕಸ್ಟಮರ್ದು ಒಬ್ರದ್ದು ಮೊಬೈಲ್ ನಂಬರ್ ಇತ್ತು, ಹಾಕಿದ್ದೀನಿ, ಸರ್ಚ್ ಕೊಟ್ಟಿದ್ದೀನಿ. ನೋಡಿರಿ, ಅವ್ರದ್ದು ಅಪ್ರೂವ್ ಆಗಿದೆ. ಅವ್ರ ಕಾರ್ಡ್ ಯಾವ ಥರ ಇದೆ ಅಂತ ನಾನು ನಿಮಗೆ ಅವ್ರ ಆಧಾರ್ ನಂಬರ್ ಹೊಡೆದ್ರು ಕೂಡ ಈ ರೀತಿ ಬರುತ್ತೆ. ಈ ರೀತಿ ಕಾರ್ಡು ಈ ರೀತಿ ಕಾರ್ಡು ಬರುತ್ತೆ. ಅವ್ರದ್ದು ಈ ರೀತಿ ಕಾರ್ಡ್ ಇದೆ. ಈ ರೀತಿ ನೀವು ಸುಲಭವಾಗಿ ಅಪ್ಲಿಕೇಶನ್ನ ಹಾಕಿ ಈ ರೀತಿ ಅಸಂಘಟಿತರ ಕಾರ್ಮಿಕ ಕಾರ್ಡನ್ನು ಪಡಿಬೋದು.